ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇಂದಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವಂತಹ ಮಾಹಿತಿ ಬಂದು ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆಯಾಗಲಿದೆ, ಅಂದರೆ ಮಹಿಳೆಯರ ಖಾತೆಗೆ ಯಾವ ದಿನಾಂಕದಂದು ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬಂದು ತಲುಪಲಿದೆ ಎಂಬ ಒಂದು ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳ್ಕೋಬೇಕು ಅಂತಂದರೆ ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಒಂದು ಚಾನಲ್ನಲ್ಲಿ ನೀವು ಯಾವ ರೀತಿಯ ವಿಡಿಯೋಸ್ಗಳನ್ನ ನೋಡ್ಬೋದು ಅಂತ ಅಂದರೆ ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋ ಆಗಿರ್ಬೋದು, ಗೌರ್ಮೆಂಟ್ ಸ್ಕೀಮ್ಸ್, ಮೊದಲನೆಯದಾಗಿ ಸರ್ಕಾರದಿಂದ ತರುವಂತಹ ಯೋಜನೆಗಳ ಬಗ್ಗೆ ಮಾಹಿತಿನ ಸಂಕ್ಷಿಪ್ತವಾಗಿ ಸೊ ಈ ಚಾನಲ್ನಲ್ಲಿ ತಿಳಿಸ್ತಾ ಹೋಗುವಂಥದ್ದು, ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಸ್ಕಾಲರ್ಶಿಪ್ ಬಗ್ಗೆ ಆಗಿರ್ಬೋದು, ಜಾಬ್ ಅಪ್ಡೇಟ್ಸ್, ಇಷ್ಟೆಲ್ಲ ಮಾಹಿತಿನೂ ಕೂಡ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡಲಾಗತ್ತೆ ಪ್ರತಿನಿತ್ಯ. ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತಾಡಿದ್ದಾರೆ. ಏನಂತ ಮಾತಾಡಿದ್ದಾರೆ? ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾಕೆ ಬಂದಿಲ್ಲ, ಮತ್ತು ಏನು ರೀಸನ್ ಯಾಕೆ ಬಂದಿಲ್ಲ, ಮತ್ತು ಈಗ ಕೆಲವೊಬ್ಬರು ಏನಂತ ಹೇಳ್ತಿದ್ದಾರೆ ಅಂದರೆ ಸೊ ಗೃಹಲಕ್ಷ್ಮಿ ಯೋಜನೆ ಖಾತೆಗಳನ್ನೇ ಡಿಲೀಟ್ ಮಾಡ್ತಿದ್ದಾರೆ ಗೌರ್ಮೆಂಟ್. ಅಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಖಾತೆಗಳನ್ನೇ ಡಿಲೀಟ್ ಮಾಡ್ತಿದ್ದಾರೆ ಗೌರ್ಮೆಂಟ್, ಅದಕ್ಕೆ ನಮಗೆ ಅಮೌಂಟ್ ಬರ್ತಿಲ್ಲ ಅನ್ನೋದು ವ್ಯಕ್ತಪಡಿಸ್ತಿದ್ದಾರೆ. ಬಟ್ ಆ ರೀತಿ ಗೌರ್ಮೆಂಟ್ ಯಾವುದೇ ರೀತಿಯಾಗಿ ಮಾಡ್ತಿಲ್ಲ, ಆ ಥರ ಯಾವುದೇ ರೀತಿಯಾಗಿ ಮಾಡ್ತಿಲ್ಲ. ಏನಕ್ಕೆ ಆ ಥರ ಆಗ್ತಿದೆ ಅಂತಂದರೆ ಸೊ ಆದಾಯ ತೆರಿಗೆ ಅಂದರೆ GST ಕಟ್ಟುವಂಥವ್ರಾಗಿರ್ಬೋದು, ಆದಾಯ ತೆರಿಗೆ ಪಾವತಿ ಮಾಡುವಂಥವ್ರಾಗಿರ್ಬೋದು, ಅಂದರೆ ಇನ್ಕಮ್ ಟ್ಯಾಕ್ಸ್ ಪಾವತಿ ಮಾಡುವಂಥವ್ರಾಗಿರ್ಬೋದು, ಇಂಥವರ ಇದನ್ನು ಖಾತೆಗಳನ್ನ ಡಿಲೀಟ್ ಮಾಡ್ತಿದ್ದಾರೆ. ಸೊ ತೆಗ್ಸಾಕ್ತಿದ್ದಾರೆ. ಬಟ್ ಮಾಮೂಲಿ ಬಡವರ್ಗದ ಜನಗಳಿಗೆ ಏನು ಕೊಡಬೇಕೋ ಸೊ ಕೊಡ್ತಾರೆ ಗೌರ್ಮೆಂಟು, ಅದರಲ್ಲಿ ಏನು ತೊಂದರೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ ಅಂತ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇದರ ಜೊತೆಗೆ ಕ್ಯಾನ್ಸಲೇಷನ್ ಕೂಡ ನಡೀತಿದೆ. ಯಾರ ಒಂದು ಗೃಹಲಕ್ಷ್ಮಿ ಖಾತೆಗಳನ್ನ ಡಿಲೀಟ್ ಮಾಡ್ತಿದ್ದಾರೆ ಗೌರ್ಮೆಂಟ್ ಅಂತ ನೋಡೋದಾದರೆ, ಆದಾಯ ತೆರಿಗೆ ಮಾಡುವಂಥವ್ರು ಆದಾಯ ತೆರಿಗೆ ಪಾವತಿ ಮಾಡ್ತಾರೆ ಅಲ್ವಾ, ಸೊ ಅಂಥವ್ರು ಮತ್ತು ಶ್ರೀಮಂತ ವರ್ಗದವರು ಕೂಡ ಕೆಲವೊಬ್ಬರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕೊಂಡ್ಬಿಟ್ಟಿರ್ತಾರೆ ಮಿಸ್ ಆಗಿ. ಸೊ ಅಂಥವ್ದನ್ನೆಲ್ಲ ಕೂಡ ಚೆಕ್ ಮಾಡಿ ಕ್ಯಾನ್ಸಲೇಷನ್ ಮಾಡ್ತಿದ್ದಾರೆ. ಬಟ್ ಬಡ ವರ್ಗದ ಮಹಿಳೆಯರದು ಯಾರ್ದು ಕೂಡ ಕ್ಯಾನ್ಸಲೇಷನ್ ಮಾಡಿಲ್ಲ. ಇವಾಗ ಯಾರಿಗೆ ಅಮೌಂಟ್ ಬರ್ತಿತ್ತು ಮೊದಲಿಂದ, ಒಂದನೇ ಕಂತಿಂದ ಹಣ ಯಾರಿಗೆ ಬರ್ತಿತ್ತು, ಇವಾಗ ಅವ್ರಿಗೂ ಹಣ ಬರುತ್ತೆ. ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಅಂದರೆ ಅದರದೇ ಆದಂತಹ ನಿಯಮಗಳಿರುತ್ತೆ, ಅದನ್ನು ಪಾಲನೆ ಮಾಡಬೇಕು. ಸೊ ಕೆಲವೊಂದು ನಿಯಮಗಳಿರುತ್ತೆ, ಅದರದೇ ಆದಂಥ ನಿಯಮಗಳಿರುತ್ತೆ, ಅದನ್ನೆಲ್ಲ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರ್ತಿತ್ತು. ಸೊ ನೀವು ಅದು ಏನು ಪ್ರಾಬ್ಲಮ್ ಏನಾಗಿದೆ, ಯಾಕೆ ಹಣ ಬರ್ತಿಲ್ಲ, ಅದನ್ನೆಲ್ಲ ನೋಡಿಕೊಂಡು ಸೊ ನೀವು ಕೂಡ ಹಣನ ಪಡ್ಕೊಳ್ಳಿ. ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಇನ್ನೇನು ಕೆಲವೇ ದಿನಗಳು ಅಷ್ಟೇ, ಓಕೆನಾ? ಬಂದೇ ಬರುತ್ತೆ, ಎಲ್ರಿಗೂ ಬರುತ್ತೆ. ಗೃಹಲಕ್ಷ್ಮಿ ಏನು ಗೌರ್ಮೆಂಟ್ ಏನು ಯಾವುದು ಕ್ಯಾನ್ಸಲ್ ಮಾಡಿಲ್ಲ, ಯಾವುದೇ ರೀತಿ ಕ್ಯಾನ್ಸಲೇಷನ್ ಕೂಡ ಆಗಿಲ್ಲ. ಕ್ಯಾನ್ಸಲ್ ಮಾಡಿರೋದು ಬಂದು ಏನೋ ಆದಾಯ, ಇನ್ಕಮ್ ಟ್ಯಾಕ್ಸ್ ಮತ್ತು GST ಪಾವತಿ ಮಾಡೋರು, ಇಂಥವ್ರು ಮಾತ್ರನೇ ಮಾಡಿರೋವಂಥದ್ದು. ಸುಮ್ಮನೆ ಇವಾಗ ಮಾಧ್ಯಮಗಳೆಲ್ಲ ಸುದ್ದಿ ಎಬ್ಬಿಸ್ತಿದ್ದಾರೆ ನೋಡಿ, ಗೃಹಲಕ್ಷ್ಮಿ ಖಾತೆನೇ ಡಿಲೀಟ್ ಮಾಡ್ತಿದ್ದಾರೆ, ಈ ರೀತಿ ಎಲ್ಲ ಕ್ಯಾನ್ಸಲೇಷನ್ ಆಗ್ತಿದೆ, ಹಿಂಗೆಲ್ಲ ಮಾತುಗಳು ಬರ್ತಿದೆ. ಬಟ್ ಅದೆಲ್ಲ ಸುಳ್ಳು, ಯಾರು ನಂಬೋದಕ್ಕೆ ಹೋಗಬೇಡಿ. ಯಾವ ಬಡ ಮಹಿಳೆ ವರ್ಗ, ಬಡ ವರ್ಗದ ಮಹಿಳೆ ಯಾರ್ದನ್ನೂ ಕೂಡ ಮಾಡಿಲ್ಲ. GST ಪಾವತಿ ಮಾಡೋರು ಮತ್ತು ಇನ್ಕಮ್ ಟ್ಯಾಕ್ಸ್ ಪಾವತಿ ಮಾಡೋರನ್ನ ಮಾತ್ರನೇ ಕ್ಯಾನ್ಸಲ್ ಮಾಡ್ತಾ ಇರೋವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವೊಂದಷ್ಟು ಮಹಿಳೆಯರಿಗೆ ಬರ್ತಿದೆ, ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಬರ್ತಿಲ್ಲ. ಈಗ 100ಗೆ 90% ಬರ್ತಿದೆ ಅಂತ ಹೇಳ್ಬೋದು, ಇನ್ನು 10% ಮಹಿಳೆಯರಿಗೆ ಬರ್ತಿಲ್ಲ ಅಂತ ಹೇಳ್ಬೋದು. ಯಾಕೆ ಬರ್ತಿಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತ ಹೇಳೋದಾದರೆ, ಸೊ ಈಗ ಯಾವುದಕ್ಕೆ ಆದರೂ ಅದರದೇ ಆದಂತಹ ರೂಲ್ಸ್ ಅನ್ನೋದು ಇರುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನ್ನೋದು ಇರುತ್ತೆ. ಸೊ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು. ಈಗ ಅವ್ರು ಏನು ಹೇಳಿರ್ತಾರೆ ಆ ನಿಯಮಗಳನ್ನೆಲ್ಲ ನೀವು ಪಾಲನೆ ಮಾಡಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋ ಅಂಥದ್ದು. ಸೊ ಇನ್ನು ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಬರ್ತಿತ್ತು, ಈಗ 12, 13ನೇ ಕಂತಿನ ಹಣ ಬಂದಿಲ್ಲ ಅಂತ ಭಯ ಪಡ್ಕೊಳ್ಳೋದೇನು ಬೇಡ. ಸೊ ತಾಂತ್ರಿಕ ದೋಷದಿಂದ ಇನ್ನೂ ಕೂಡ ಗೌರ್ಮೆಂಟಿಂದ ಹಣನ ಬಿಟ್ಟಿಲ್ಲ, ಇನ್ನೇನು ಬಿಡ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ನಮ್ಮ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಈಗಾಗಲೇ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ಸಬ್ಸ್ಕ್ರೈಬ್ ಮಾಡಿ Kavya ಯೂಟ್ಯೂಬ್ ಚಾನಲ್. ಇದೇ ರೀತಿಯಾಗಿ ನನ್ನನ್ನು ಕೂಡ ನೀವು ಪ್ರೋತ್ಸಾಹ ಮಾಡಬೇಕಾಗತ್ತೆ. ಸೊ ಇದೇ ನೀವು ಪ್ರೋತ್ಸಾಹ ಮಾಡ್ತಾ ಹೋದರೆ ನಾನು ಕೂಡ ಒಳ್ಳೊಳ್ಳೆ ರೀತಿಯ ಕಂಟೆಂಟ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ.